ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಚಾನಲ್ A S Gyan Darshan ಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಪ್ರಾಣಾಯಾಮದ ಮುಖಾಂತರ ನಮ್ಮ ಆರೋಗ್ಯವನ್ನು ಹೇಗೆ ಸುಧಾರಿಸುವುದೆನ್ನುವುದನ್ನು ಶ್ರೀ ರಾಮಣ್ಣವರು, ಅಂದರೆ ನಮ್ಮ ತಂದೆಯವರು, ನಿಮಗೆ ಈಗ ತಿಳಿಸಿಕೊಡಲಿದ್ದಾರೆ. ಮೊದಲಿಗೆ ಯಾವ್ದು ಮಾಡ್ತೀರಿ ತಾವೀಗ?
ಲೋಮ್ ಅನುಲೋಮ್
ಹಾಂ, ಮಾಡೋ ವಿಧಾನವನ್ನು ನೋಡಿ ವೀಕ್ಷಕರೇ.
ಸ್ಲೋ ಜಗ್ಗು
ಹಾಂ, ತಗೊಂಡು ಹಾಂ
ತಗ್ಬಿಡೋದು, ಬಿಟ್ಟಿದ್ರಾಗ ಹೊಳ್ ತಗೊಂಡು
ಹ್ಞೂ
ತಗ್ಬಿಡೋದು, ತಗ್ಬಿಟ್ಟಿದ್ರಾಗ ಹೊಳ್ ತಗೊಂಡು
ಹ್ಞೂ ಹ್ಞೂ
ತಗ್ಬಿಡೋದು.
ಹ್ಞೂ
ಇದು ಮಾಡ್ಬೇಕಾದ್ರೆ ಸ್ವಲ್ಪ ಹೊಟ್ಟೆ ಒಳಗೆ ಜಕ್ಕೋಬೇಕು.
ಹ್ಞೂ ಹ್ಞೂ
ಲೋಮ್ ಅನುಲೋಮ್ ಮಾಡೋದು
ಫಸ್ಟ್ ರೈಟ್ ಕಡೆಯಿಂದ ತೊಗೋಬೇಕಂದ್ರೆ ಬಲಗಡೆಯಿಂದ.
ಎತ್ತಾಗ ತಗೊಂಡ್ರು ಬರ್ತದೆ.
ಇನ್ನೊಮ್ಮೆ ತೋರಿಸ್ರಿ ನೀವು. ಒಳಗೆ ತೊಗೊಳಕತ್ತೀರಿ ಈಗ ನೀವೀಗ. ಹಾಂ, ಬಂದ್ ಮಾಡಿದ್ರೆ ಆ ಕಡೆ ಈ ಕಡೆಯಿಂದ ಹೊರಗಡೆ ಬಿಡಾತ್ತೀರಿ ಈಗ.
ಬಂದು
ಹ್ಞೂ, ಮತ್ತು ಬಿಟ್ಟಲ್ಲಿಂದ ತೊಗೊಂತೀರಿ ಈಗ. ಎಷ್ಟು ಸಾಧ್ಯ ಅಷ್ಟು ಉಸಿರು ತೊಗೊಳ್ಬೇಕು, ಮತ್ತು ಆ ಕಡೆ ಹೊರಗೆ ಬಿಡಬೇಕು.
ಹ್ಞೂ
ಹ್ಞೂ
ಮತ್ತೆ ತೊಗೊಂಡು ಇತ್ತಾಗ ಬಿಡೋದು, ಬಿಟ್ಟಿದ್ರಾಗ ತೊಗೊಂಡು ಇತ್ತಾಗ ಬಿಡೋದು, ಇತ್ತಾಗ ಬಿಟ್ಟಿದ್ರಾಗ ತಂದು ಇತ್ತಾಗ ಬಿಡೋದು.
ಹ್ಞೂ ಓಕೆ, ಎಷ್ಟು ನಿಮಿಷ ಮಾಡ್ಬೇಕು ರೀ ಇದನ್ನ?
ಇದು ಒಂದು ದಿವ್ಸಕ್ಕೆ ಇಪ್ಪತ್ತು ನಿಮಿಷ.
ಹಾಂ, ಖಾಲಿ ಹೊಟ್ಟೆಲೇ ಮಾಡಬೇಕು.
ಹ್ಞೂ
ಬೆಳಗ್ಗೆನೂ ಮಾಡ್ಬೋದು, ಅಂದರೆ ಸಾಯಂಕಾಲ.
ಮಧ್ಯಾಹ್ನನೂ ಮಾಡ್ಬೋದು, ಊಟಕ್ಕಿಂತ ಮೊದಲು.
ಹ್ಞೂ ಹಾಂ, ಈಗ ಎರಡನೇದು ಏನು ತೋರಿಸ್ತೀರಿ ನೀವು? ಇವು ಪ್ರಾಣಾಯಾಮ ಕಪಾಲಭಾತಿ ತೋರಿಸ್ರಿ, ಅದನ್ನ ಹೆಂಗೆ ಮಾಡೋದು?
ಕಪಾಲಭಾತಿ
ಸೊ ಉಸಿರನ್ನು ಮೂಗಿನ ಮುಖಾಂತರ ಹೊರಗೆ ಹೊರಗೆ ಹಾಕ್ತಾ ಇದ್ದೀರಿ ನೀವೀಗ.
ಹೊರಗೆ ಹಾಕೋದು. ಹ್ಞೂ
ಹ್ಞೂ
ಕಪಾಲಭಾತಿ ಲೋಮ್ ಅನುಲೋಮ್ ಇವು ಎರಡು ಮಾಡೋದ್ರಿಂದ ತೇಕ್ ಬರೋದು, ಅಸ್ತಮಾ ಬೇಕಾದಂಥದ್ದು ಅಸ್ತಮಾ ಇರಲಿ, ಈ ನೆಲದ ಮೇಲೆ ಅಡ್ಡಾಡಬೇಡ್ರಿ, ಬೆಚ್ಚಗಿರ್ರಿ, ಹಾಂ ಮಿರ್ಚಿ ಎಣ್ಣೆದು ಏನು ತಿನ್ಬೇಡ್ರಿ ಅಂತಾರೆ.
ಹ್ಞೂ ಹಾಂ ರೀ. ಹ್ಞೂ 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 ಹಾಂ, ತಂಪು ತಂಪಿಂದ ಏನಾರು ತೊಂದರೆ ಆಗ್ತಿದ್ರೆ. ಹಾಂ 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 ಹಾಂ
ಅಂಥದ್ದು ಮೂರು ತಿಂಗಳದೊಳಗೆ ಚೊಕ್ ಕ್ಯೂರ್ ಆಕೈತೆ.
ಅಸ್ತಮಾನ ಕ್ಯೂರ್ ಆಗ್ಬಿಡ್ತೈತೆ ರೀ.
ಹಾಂ ಚೊಕ್ ಹಾಂ ಎಲ್ಲ ಚೊಕ್ ಕ್ಯೂರ್.
ತೇಕ್ ಬರೋದು ಕಡಿಮೆ ಆಗ್ತೈತಿ, ದಮ್ ಗಿಮ್ ಅಂತಾರಲ್ಲ ಅದೆಲ್ಲ ಕಡಿಮೆ ಆಗ್ತೈತಿ. ಇವೆರಡ ಪ್ರಾಣಾಯಾಮದಿಂದ ಎಷ್ಟು ಸಾಧ್ಯ ಐತೆ ಅಂತೀರಿ ನೀವು?
ಹಾಂ ಎರಡು ಸಾಧ್ಯ ಐತಿ.
ಹ್ಞೂ ಹ್ಞೂ
ಕಪಾಲಭಾತಿ ಲೋಮ್ ಅನುಲೋಮ್ ಇವೆರಡು ಮಾಡೋದ್ರಿಂದ ಕೆಲವೊಬ್ರು ಕಿವಿ ಪಡ್ದೆ ಗಿಡದೆ ಹರಿದಿರ್ತಾವೆ, ಕಿವಿ ಕೇಳಲಾರ್ದಂಗೆ ಆಗಿರ್ತೈತಿ, ತಗ ಎಣ್ಣೆ ಗಿಣ್ಣೆ ಹಾಕಿದ್ರೆ ಬಾಯಾಗ ಬರ್ತೈತಿ.
ಹ್ಞೂ ಹಾಂ ಹ್ಞೂ ರೀ. ಹಾಂ ಹಾಂ ಹಾಂ
ಅಂಥವ್ರು ಕಪಾಲಭಾತಿ ಲೋಮ್ ಅನುಲೋಮ್ ಮಾಡೋದ್ರಿಂದ ಆ ಕಿವಿ ಪಡ್ದೆ ಹೊಳ್ಳಿ ಕೂಡ್ತಾವೆ.
ಹ್ಞೂ ಓಕೆ, ಎಷ್ಟು ಶಕ್ತಿ ಐತ್ರಿ ಅದಕ್ಕೆ?
ಹಾಂ ಆ ಶಕ್ತಿ ಹಾರ್ಟ್ ಗೀಟ್ ಎಲ್ಲ ತೂತಾಗಿದ್ರೂ ಹೊಳ್ಳಿ ಕೂಡುವಂಥ ಕೆಪಾಸಿಟಿನ ಐತೆ.
ಹ್ಞೂ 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 ಹಾಂ, ಇಷ್ಟು ಶಕ್ತಿ, ಇಷ್ಟು ಪ್ರಾಣ ಪರಿಣಾಮಕಾರಿ ಐತ್ರಿ ಅದು ಹಂಗಾರೆ.
ಹಾಂ ಕೂಡಿಸಿಬಿಡ್ತೈತೆ ಅದು.
ಹ್ಞೂ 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 ಇಷ್ಟು ಶಕ್ತಿ ಪ್ರಾಣಾಯಾಮದಲ್ಲಿ ಕಪಾಲಭಾತಿ ಎರಡು Anuloam ಎರಡು ಮಾಡಿದ್ರೆ ಸಾಕು ರೀ ಅವ್ರು.
ಎರಡೇ ಸಾಕು, ಯಾಕಂದ್ರೆ ಉಳ್ಕೆ ಮಾಡೋಕೆ ಟೈಮ್ ಇರಂಗಿಲ್ಲ ಕೆಲವು.
ಹ್ಞೂ, ಟೈಮ್ ಸಾಲಂಗಿಲ್ಲ. ಹೌದು ರೀ.
ಹಾಂ ಕೆಲವೊಂದೊಂದು ಭಾಳ ಅದು ಇದು ಹೇಳ್ತಾರೆ ಖರೆ, ಅದು ಆಗ್ಬೇಕಾಗ್ತದೆ.
ಹ್ಞೂ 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 ಖಾಲಿ ಇದ್ದವ್ರು ನಡೀತಾವೆ, ಕೆಲಸ ಮಾಡ್ಕೊಂಡು ತೊಗೋರಿ. ಇವು ಎರಡು ಮಾಡಿಬಿಟ್ರೆ.
ಹಾಂ ಇವೆರಡು ಮಾಡಿಬಿಟ್ರೆ ಸಾಕು.
ಹ್ಞೂ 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 ಬ್ರೈನಿಗೆ ಮತ್ತು ಸಮಸ್ಯೆ ಹೆಂಗೆ ರೀ ಇದ್ರ ಪ್ರಾಣಾಯಾಮ ಏನು?
ಎಲ್ಲ ಬ್ರೈನಿಗೆ ಅಗದಿ ನೆನಪಿನ ಶಕ್ತಿ ಏನು ಮಾಡ್ಬೇಕೇನಿಲ್ಲ, ಕಂಪ್ಯೂಟರ್ ಆದಂಗೆ ಆಗಿಬಿಡ್ತೈತಿ ಬ್ರೈನ್.
ಹ್ಞೂ ಅಷ್ಟು ಫಾಸ್ಟ್ ಆಕೈತೆ ರೀ ಆ್ಯಕ್ಟಿವ್.
ಹ್ಞೂ ಪಟ್ ಪಟ್ ನೆನಪ ಹೋಗ್ಬಿಡ್ತೈತಿ, ಏನು ಮಾಡಿಲ್ಲ ಏನಿಲ್ಲ ಏನು ಮಾಡ್ಬೇಕು ಆ ಟೈಪ್ ಆಗಿಬಿಡ್ತೈತಿ.
ಹ್ಞೂ ಹ್ಞೂ ಏಕಾಗ್ರತೆ ಜಾಸ್ತಿ ಆಕೈತಿ. ಹ್ಞೂ ನೆನಪಿನ ಶಕ್ತಿ ಜಾಸ್ತಿ ಆಕೈತಿ. ಹ್ಞೂ
ಈಗ ಮನುಷ್ಯ ಮರೆಯೋದು ಭಾಳ, ಮರೆಯೋದು ಮರೆಯೋದು ಬಂದಾತಂದ್ರೆ ಮುಗ್ದೋತು.
ಹ್ಞೂ ಹ್ಞೂ ನಿಜ.
ಮತ್ತು ನಮ್ಮ ಕೆಲಸ ನಾವು ಮಾಡ್ಕೊಳಕ್ಕೆ ಅನುಕೂಲ ಆದ್ರೆ ಸಾಕು.
ಸಾಕು ರೀ.
ಆಮೇಲೆ ಬ್ರೈನ್ ನೆನಪಿನ ಶಕ್ತಿ, ಲೋಮ ಅನುಲೋಮ ಕಪಾಲಭಾತಿ ಎರಡೂ ಒಂದೇ, ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ.
ಹ್ಞೂ ಹಾಂ ರೀ. ಹಾಂ. ಹ್ಞೂ ಹ್ಞೂ
ಎರಡೂ ಕೂಡಿ ಮಾಡೋದ್ರಿಂದ ನೆನಪಿನ ಶಕ್ತಿ ಜಾಸ್ತಿ ಆಕತಿ, ಚೈತನ್ಯ ಉಲ್ಲಾಸ ಜಾಸ್ತಿ ಆಕತಿ, ಹೊಟ್ಟೆ ಹಸಿತೈತಿ, ಜೀರ್ಣಶಕ್ತಿ ಜಾಸ್ತಿ ಆಕತಿ.
ಹ್ಞೂ ಹ್ಞೂ ಓಕೆ. ಹಾಂ ರೀ. ಹ್ಞೂ
ಆಮೇಲೆ ಕೆಲವೊಂದು ಗಟ್ಟಿ ಗಂಟುಗಳು ಇರ್ತಾವೆ, ಕಲ್ಲಿದ್ದಂಗೆ ಇರ್ತಾವೆ, ಗಂಟುಗಳು ಆಗಿರ್ತಾವೆ.
ಹ್ಞೂ ಹಾಂ ಹಾಂ. ಹ್ಞೂ ಹೌದು ರೀ, ಮೈಯಲ್ಲೆಲ್ಲ ಗಂಟುಗಳಾಗಿರ್ತಾವೆ ಕೆಲವೊಬ್ಬರಿಗೆ.
ಹ್ಞೂ ದೊಡ್ಡ ಗಂಟೆ, ಸಣ್ಣ ಕರಗೋದಿಲ್ಲ, ದೊಡ್ಡ ವಾಳ ಟೈಪ್ ಆಕತ್ತಲ್ಲ ಅವು ಚೊಕ್ಕ ಕರಗ್ತಾವೆ.
ಹಾಂ. ಹ್ಞೂ ಹ್ಞೂ ರೀ. ಕಪಾಲಭಾತಿಯಿಂದ ಕಡಿಮೆ ಆಕೈತೆ ಅಂತೀರೇನು ರೀ?
ಕಪಾಲಭಾತಿ ಲೋಮ ವಿಲೋಮ ಎರಡು ಕೂಡಿ ಮಾಡೋದ್ರಿಂದ ಒಂದು ಐದಾರು ತಿಂಗಳ ಕರಿಬಿಡ್ತಾವೆ, ಕರಗ್ತಾವೆ.
ಓಕೆ. ಹಾಂ. ಕರಗ್ತಾವೆ ರೀ ಅವು. ಓಕೆ. ಹಾಂ ರೀ.
ಆಮೇಲೆ ಕಣ್ಣು ದೂರದೃಷ್ಟಿ ಚೊಕ್ಕ ಚೊಕ್ಕ ಆರಾಮ.
ಹ್ಞೂ ಹ್ಞೂ ಹಾಂ, ಆರಾಮ ಆಕೈತೆ. ಕಣ್ಣಿನ ದೂರ್ಲಿಂತ ಏನು ಕಾಣ್ತಿರ್ಲಿಲ್ಲ ಅಂದ್ರೂ ಹ್ಞೂ ಚಸ್ಮಾ ಹಾಕೋ ಕೂಡ ಚಸ್ಮಾ ಬಿಡುವಂಥ ಕೆಲಸ ಈ ಪ್ರಾಣಾಯಾಮ ಮಾಡಿಕೊಡ್ತೈತೆ ಅಂತೇಳಿ ಕ್ಯಾನ್ಸಲ್ ಆಕೈತಿ ಇದರ ಪ್ರಕಾರ.
ಹಾಂ, ಚಶ್ಮಾ ಹಾಕೋದು ಅವಶ್ಯ ಬೀಳಂಗಿಲ್ಲ. ಹಾಂ, ಚಶ್ಮಾ ಕ್ಯಾನ್ಸಲ್ ಆಕತಿ. ಏನು ಚಶ್ಮಾ ಹಾಕೋಬೇಕಂದ್ರೆ ಸ್ವಲ್ಪ ಜನಕ್ಕೆ ಬರೆಯುವ ಅಕ್ಷರ ಆ ಟೈಮ್ನಾಗ ಅಷ್ಟೇ ಯೂಸ್ ಮಾಡ್ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಈಗ ನಮ್ಗೆ ಹದಿನೈದು ವರ್ಷದಿಂದ ಚಶ್ಮಾ ಬಂದಿತ್ತು, ದೂರದ ಕಾಣ್ತಿದ್ದಿಲ್ಲ.
ಹ್ಞೂ ಹಾಂ
kapalbhati ಶುರು ಮಾಡಿದ ಮೇಲೆ ಒಂದು ತಿಂಗಳು ಅಪ್ಪತ್ನಾಗ ಅಂದ್ರೆ ಮತ್ತೆ ದೂರದ ಕಾಣಕತ್ತ, ಚಶ್ಮಾ ತೆಗೆದು ಇಟ್ಬಿಟ್ಟಿದ್ದೆ, ಕ್ಯಾನ್ಸಲ್ ಈ ಟೈಪ್ ಆಕತಿ.
ಹಾಂ ರೀ. ಕಾಣಕತ್ತು ನಿಮ್ಗೆ ಚಸ್ಮಾ ಕ್ಯಾನ್ಸಲ್ ಆತ್ರಿ ನಿಮ್ಗೆ. ಓಕೆ. ಹಾಂ ಹಾಂ, ಅಡ್ಡಿಲ್ಲ. ಎಷ್ಟು ನಿಮಿಷ ಮಾಡ್ಬೇಕು ರೀ ಕಪಾಲಭಾತಿ ಪ್ರತಿಯೊಬ್ಬರು?
ಕಪಾಲಭಾತಿ ಇಪ್ಪತ್ತು ನಿಮಿಷ ಒಂದು ದಿವ್ಸಕ್ಕೆ, ಲೋಮ ಅನುಲೋಮ ಇಪ್ಪತ್ತು ನಿಮಿಷ, ಎರಡೂ ಈಕ್ವಲ್ ಮಾಡ್ಬೇಕು.
ಹ್ಞೂ ದಿವ್ಸಕ್ಕೆ ಇಪ್ಪತ್ತು ನಿಮಿಷ. ಹಾಂ ಹಾಂ ನೀವು ಹಾಂ ರೀ.
ಅರ್ಧ ಅರ್ಧ ತಾಸು ಮಾಡಿದರು ಬೇಷ, ಜಾಸ್ತಿ ಮಾಡಿದರು ಫಸ್ಟಿಗೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅದು ಐದು ನಿಮಿಷ, ಇದು ಐದು ನಿಮಿಷ ಸ್ಲೋ ಮಾಡ್ಬೇಕು.
ಹಾಂ. ಹ್ಞೂ ಓಕೆ, ಸ್ಲೋ ಮಾಡ್ಬೇಕು ರೀ.
ಹೈ ಬಿ ಪಿ ಇದ್ದವ್ರು ಜೋರು ಮಾಡೋಂಗಿಲ್ಲ, ಹಾರ್ಟ್ ಪ್ರಾಬ್ಲಮ್ ಇದ್ದವ್ರು ಜೋರು ಮಾಡೋಂಗಿಲ್ಲ.
ಮಾಡೋಂಗಿಲ್ಲ. ಹಾಂ, ಸ್ಲೋ ಆಗಿ ಮಾಡಿದ್ರೆ ಒಟ್ಟು ಕೆಲಸ ಆಕೈತೆ ರೀ.
ಸ್ಲೋ ಮಾಡ್ಕೊತ ಹೋದ್ರೆ ಹಾರ್ಟ್ ಪ್ರಾಬ್ಲಮ್ ಇದ್ದವ್ರಿಗೂ ಶಕ್ತಿ ಬರ್ತೈತಿ.
ಹಾಂ ಹಾಂ ಹಾಂ.
ಆಮೇಲೆ ಕೂದಲ ಉದುರು ನಿಂದಿರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಇದು ಒಂದು ಹತ್ತು ನಿಮಿಷ ಮಾಡೋದು ದಿವಸ, ಹತ್ತು ಮಾಡಿ ಟಿ ವಿ ನೋಡ್ಕೊತನೂ ಮಾಡ್ಬೋದು.
ದಿವಸ ಹತ್ತು ನಿಮಿಷ ಒಬ್ಬರಿಗೆ ಒಬ್ಬರು ತಾಗಿಸ್ಬೇಕು.
ಇದು ನಾಲ್ಕು ಉಗುರು ಹಿಂಗೆ ಒಂದು ಹತ್ತು ನಿಮಿಷ ಮಾಡಿಬಿಟ್ರೆ ಕೂದಲ ಉದುರೋದು ನಿಂದಿರ್ತಾವೆ.
ಹಾಂ. ಹ್ಞೂ ಈಗ ಹ್ಞೂ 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 ಹ್ಞೂ
ಮತ್ತು ನಲ್ವತ್ತು ನಲ್ವತ್ತೈದು ವರ್ಷದೊಳಗೆ ಇದ್ದವ್ರಿಗೆ ಕೂದಲು ಕರಗಕ್ಕೆ.
ಹ್ಞೂ ಅಡ್ಡಿಲ್ಲ ರೀ. ಇಂಥ ಪವರ್ಫುಲ್ ಪ್ರಾಣಾಯಾಮ ಇವೆರಡು ಇದಾಗಿದ್ದಾವೆ.
ಹಾಂ, ಒಂದು
ಆಮೇಲೆ ಈಗ ಕೆಳಗೆ ಕುಂತು ಕೆಲವೊಬ್ರು ಮಾಡೋಕೆ ಆಕ್ಕಿರಂಗಿಲ್ಲ ರೀ, ಕುರ್ಚಿ ಮೇಲೆ ಕುಂತ್ರೂ.
ಹಾಂ, ಹಿಂಗೆ ಕುರ್ಚಿ ಮೇಲೆ ಕುಂತು ಹಿಂಗೆ ಎಷ್ಟು ಮಾಡ್ಬೋದು, ಹಿಂಗೆ ಹತ್ತಬಾರ್ದು, ಹಿಂಗೆ ಕುಂತು ಮಾಡ್ಬೋದು,
ಹಾಂ ಹಾಂ, ಸ್ಟ್ರೇಟ್ ಇರ್ಬೇಕು ರೀ. ಕಪಾಲಭಾತಿ Anuloam ವಿಲೋಮ ಎರಡೂ ಮಾಡ್ಬೋದು ಕುರ್ಚಿ ಮೇಲೆ ಕೂತ್ಕೊಂಡು.
ಎರಡು ಮಾಡ್ಬೋದು.
ಹ್ಞೂ ಹ್ಞೂ ಕಪಾಲಭಾತಿಯಿಂದ ಕಿಡ್ನಿಗೆ ಸಮಸ್ಯೆಗಳು ಪರಿಹಾರ ಆಕ್ಕವಂತ ನೀವು ಹೇಳ್ತೀರ ಹಂಗಿದ್ರೆ.
ಹ್ಞೂ ಕಿಡ್ನಿಗೆ ಇನ್ನೊಂದು ಎರಡು ವರ್ಷ ಕಿಡ್ನಿ ಫೇಲ್ ಆಕತ್ತದು, ಕಿಡ್ನಿ ಹೋಗಕ್ಕೆ ಬಂದೈತೆ ಅಂದ್ರೆ ಕರೆಕ್ಟ್ ಇವರು ಇಷ್ಟು ಮಾಡಿ ರೂಢ ಮಾಡಿ ಮಾಡಿ ಆರು ತಿಂಗಳಿಗೆ ಚೆಕ್ ಮಾಡಿದರೆ ರಿಪೋರ್ಟ್ನಾಗ ಬದಲಿ ಬಂದ್ಬಿಡ್ತೈತಿ.
ಹ್ಞೂ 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 ಅಡ್ಡಿಲ್ಲ ರೀ, ಹಿಂಗೆಲ್ಲ ಐತಿ.
ಪವರ್ಫುಲ್ ಆಕತಿ ಕಿಡ್ನಿ, ಹಾರ್ಟ್ ಪವರ್ಫುಲ್ ಆಕತಿ, ಬ್ರೈನ್ ಪವರ್ಫುಲ್ ಆಕತಿ.
ಹಾಂ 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 ಓಕೆ.
ಆಮೇಲೆ ಈ ಬುದ್ಧಿ ಮಂದೆ ಹುಡುಗರು ಹಿಂಗೆ ಹಿಂಗೆ ನಾಲಿಗೆ ಹೊರ್ಗೆ ಹಾಕಿ ಇದು ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ಒಂದು ಆರು ತಿಂಗಳು ಒಂದು ವರ್ಷ ಅವ್ರಿಗೆ ಹಿಂಗೆ ಹಿಂಗೆ ಮಾಡಿರಿ ಅಂತ ಮಾಡಿಸ್ಬಿಟ್ರೆ ಅವ್ರಿಗೆ ಮೆದುಳು ಬೆಳೆದಿರಂಗಿಲ್ಲ.
ಹಾಂ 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 ರೀ. ಹ್ಞೂ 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 ಹ್ಞೂ
ಮೆದುಳು ಬೆಳಿತೈತಿ, ನಮ್ಮಂಗೆ ಆಕ್ಕಾವು,
ಅಡ್ಡಿಲ್ಲ ರೀ. ನಮ್ಮ ನಾರ್ಮಲ್ ಮನುಷ್ಯ ಆದಂಗೆ ಆಗ್ಬಿಡ್ತಾನೆ ರೀ ಮಾಡ್ದೆ ದಿನಾ ಮಾಡ್ಬೇಕಾದ್ರೆ.
ನಾರ್ಮಲ್ ಮನುಷ್ಯ ಆದಂಗೆ ಆಕ್ಕಾವ. ಹಾಂ, ಮೆದುಳು ಬೆಳಿತೈತಿ.
ಹಾಂ ಹಾಂ ಹಾಂ
ಆಮೇಲೆ ಹೆಣ್ಮಕ್ಳಿಗೆ ಗರ್ಭಕೋಶ ಬೆಳೆದಿರಲಿಲ್ಲ ಅಂದ್ರೆ ಗರ್ಭಕೋಶನೂ ಬೆಳಿತೈತಿ ಅದು.
ಹಾಂ ಅಡ್ಡಿಲ್ಲ ರೀ. ಪ್ರಾಣಾಯಾಮ ಎಷ್ಟು ಪವರ್ಫುಲ್ ಐತೆ ಇದು.
ಹಾಂ, ಎಷ್ಟು ಪವರ್ಫುಲ್ಲ ಲಾಭನೂ ಐತಿ.
ಹಾಂ, ಅನುಲೋಮ ವಿಲೋಮ ಮಾಡೋದ್ರಿಂದ ಅದರಿಂದ ಸ್ವಲ್ಪ ಅದ್ರ ಬಗ್ಗೆನೂ ಸ್ವಲ್ಪ ಹೇಳ್ರಿ.
ಅನುಲೋಮ ಅನುಲೋಮ ಅದು ಸೇಮ ರೀ, ಸೇಮ.
ಸೇಮ್ ಎರಡು ಕಪಾಲಭಾತಿ ಎರಡು. ಹಾಂ
ಅದು ಏನ್ರ ಅಂದ್ರೆ ಉಸಿರು ಹೊರಗೆ ಹಾಕ್ತೀವಿ, ಅದು ತೊಗೊಂಡು ಬಿಡ್ತೇವೆ.
ಹಾಂ, ಉಸಿರನ್ನ ವಿರುದ್ಧ ದಿಕ್ಕಿನಲ್ಲಿ ಬಿಡ್ತೇವೆ.
ಹಾಂ, ಬಿಡ್ತೇವೆ.
ಈ ಕಡೆ ಈ ಕಡೆ ಕ್ರಾಸ್ ಇದು ಆಗ್ತಾವೆ ಉಸಿರು.
ಹಾಂ, ಅಂದರೆ ಸೂರ್ಯನಾಡಿ ಅಂತಾರೆ, ಚಂದ್ರನಾಡಿ, ಎರಡು ಮೂರು ಎರಡು ಹೋಲ್ ಅದಾವೆ, ಒಂದು ಸೂರ್ಯನಾಡಿ ಒಂದು ಚಂದ್ರನಾಡಿ ಆಕತ್ತದ.
ಹ್ಞೂ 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 ಹಾಂ ಹ್ಞೂ ಸೊ ಉಸಿರಾಟನ ನಾವು ವಿರುದ್ಧ ದಿಕ್ಕಿನಾಗ ಚಲಾಯಿಸಿದಾಗ ಎಷ್ಟು ಪರಿಣಾಮಗಳು, ಎಷ್ಟು ಹೆಲ್ಪ್ ಆಕಾವ ನಮ್ಗೆ.
ಹಾಂ, ಹೆಲ್ಪ್ ಆಕ್ಕವು.
ಹ್ಞೂ ಹ್ಞೂ
ಆಮೇಲೆ ಪೇಷಂಟ್ ಅವರು ಏನಪ್ಪ ಎದ್ದು ಅಡ್ಡಾಡಕ್ಕೆ ಬರೋಂಗಿಲ್ಲ, ಮಕ್ಕೊಂದಾರ ಅಂದ್ರೆ ಅಲ್ಲೇ ಮಕ್ಕೊಂದು ಹಿಂಗೆ ಹಂಗತ್ ಮಕ್ಕೊಂದು kapalbhati ಮಾಡ್ಬೋದು, ಲೋಮ ಅನುಲೋಮನೂ ಮಾಡ್ಬೋದು.
ಹ್ಞೂ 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 ಮಕ್ಕೊಂಡಲ್ಲೇ ಮಾಡ್ಬೋದು. ಹ್ಞೂ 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 ಹಾಂ ಹ್ಞೂ ಹ್ಞೂ ಹಾಂ ಹಾಂ ಎಷ್ಟು ಹಾಂ ರೀ,
ಅಂದ್ರೆ ನಮ್ಮಲ್ಲಿ ಹಿಮೋಗ್ಲೋಬಿನ್, ಕ್ಯಾಲ್ಸಿಯಮ್ ಇವೆಲ್ಲ ಜಾಸ್ತಿ ಆಕ್ಕವು. ರಕ್ತ ಉತ್ಪನ್ನ ಆಗಲಿಲ್ಲ ಅಂದ್ರೆ ಕೆಂಪು ರಕ್ತ ಕಣಗಳು ಜಾಸ್ತಿ ಆಕ್ಕವು.
ಜಾಸ್ತಿ ಆಗ್ತಾವೆ. ಹಾಂ
ಗುಳಿಗೆ ಸೈಡ್ ಎಫೆಕ್ಟ್ ಕಡಿಮೆ ಆಕತಿ.
ಓಕೆ. ಹ್ಞೂ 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 ಹಾಂ ಹಾಂ ಹಾಂ
ಹತ್ತಲಿಲ್ಲ ಅಂದ್ರೆ ಹತ್ತಿದಂತೂ ಫುಲ್ಲ ಲಘು ಬದಲಿ ಆಕತಿ. ಕೆಲವೊಂದು ಸೈಡ್ ಎಫೆಕ್ಟನ್ನು ಕಂಟ್ರೋಲ್ ಮಾಡ್ತೈತಿ.
ನೀವೆಷ್ಟು ವರ್ಷ ಆತು ರೀ ಮಾಡ್ಲಿಕತ್ತಿ ಈಗ ಪ್ರಾಣಾಯಾಮ?
ನಾವು ಮಾಡಕತ್ತಿ ಈಗ ಹದಿನೈದು ವರ್ಷದ ಮೇಲೆ ಆಯ್ತು.
ಹದಿನೈದು ವರ್ಷ ಆತು ರೀ. ಏನೇನು ಬದಲಾವಣೆ ಆಗ್ಯಾವ ನಿಮ್ಮಲ್ಲಿ?
ನಮ್ಮಲ್ಲಿ ಬದಲಾವಣೆ ಅಂದ್ರೆ ನಮ್ಗೆ ಒಂದು ಮೂರು ವರ್ಷದಿಂದ ಊಟ ಹೋಗ್ತಿದ್ದಿಲ್ಲ ಮೊದಲು, ಊಟ ಕಟ್ಟಾಗಿತ್ತು.
ಹಾಂ ಹಾಂ ಹ್ಞೂ ರೀ.
ಡಾಕ್ಟ್ರನ್ನೂ ಔಷಧ ಗುಳಿಗೆ ಹಾಕ್ತಿದ್ದಿಲ್ಲ ನಾವು.
ಹಾಂ ಹಾಂ
ಎಂಥ ಅಂಥ ಔಷಧ ಕೊಟ್ಟರು ಚಲೋ ಡಾಕ್ಟ್ರೇ ಇದ್ದರು ಅವರು, ಹತ್ತಿದ್ದಿಲ್ಲ.
ಹ್ಞೂ ಹ್ಞೂ ರೀ.
ಏನು ಪಾತ್ವಲ್ದಲ್ಲ ಅಂದ್ರೆ ನೋಡೋಣ ತಡ್ರಿ ಸರ್, ಪ್ರಾಣಾಯಾಮ ಮಾಡಿ ನೋಡ್ತೇನೆ ಅಂದೆ.
ಹ್ಞೂ
ಒಂದು ವಾರ ಪ್ರಾಣಾಯಾಮ ಮಾಡಿದ್ವಿ.
ಹಾಂ ರೀ.
ಮಾಡಿದ ಕೂಡಲೇ ಒಂದು ವಾರಕ್ಕೆ ಮತ್ತೆ ಮೂರು ರೊಟ್ಟಿ ಅನ್ನ ಎಲ್ಲ ತಿನ್ನಕತ್ತಿದ್ದೆ. ಮತ್ತು ಕಸುಬು ಬಂತು.
ಹಾಂ
ವ್ಯಾಯಾಮ ಮಾಡ್ತಿದ್ದೆ ಮೊದಲು ಬರೇ, ಈಗ ವ್ಯಾಯಾಮನೂ ಮಾಡ್ತೇನೆ, ಪ್ರಾಣಾಯಾಮನೂ ಮಾಡ್ತೇನೆ.
ಹಾಂ, ಬರೀ ವ್ಯಾಯಾಮ ಮಾಡ್ತಿದ್ರಿ ಮೊದಲು. ಹಾಂ, ನಿಮ್ಮ ಸವಿ ವಯಸ್ಸು ಎಷ್ಟು ರೀ ನಿಮಗೀಗ?
ಎಪ್ಪತ್ತೆರಡು ನಡೀತಾವ್ರಿ.
ಎಪ್ಪತ್ತೆರಡು ವಯಸ್ಸಿನಲ್ಲೂ ನೀವೆಲ್ಲ ಈಗ ಈಗೂ ವ್ಯಾಯಾಮ ಮಾಡ್ತೀರಿ, ಪ್ರಾಣಾಯಾಮನೂ ಮಾಡ್ತೀರಿ.
ಹಾಂ, ಪ್ರಾಣಾಯಾಮನೂ ಮಾಡ್ತೀವಿ. ಸೈಕಲ್ ಹೊಡಿತೀವಿ, ಗಾಡಿ ಹೊಡೆಯಂಗಿಲ್ಲ.
ಅಡ್ಡಿಲ್ಲ ಪ್ರಾಣ ಹಾಂ ಹಾಂ ಇಷ್ಟೆಲ್ಲ ಶಕ್ತಿ ಇನ್ನೂ ಪ್ರಾಣಾಯಾಮದಿಂದ ನಿಮ್ಗೆ ಸಿಕ್ಕೈತಿ.
ಐತಿ. ಹಾಂ, ಅದರಿಂದ ಲಾಭ ಐತಿ.
ಹ್ಞೂ, ಅಡ್ಡಿಲ್ಲ. ಇವೆರಡು ಪ್ರಾಣಾಯಾಮ ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ತೀರ ಹಾಗಿದ್ರೆ.
ಹ್ಞೂ, ಭಾಳ ಇಂಪಾರ್ಟೆಂಟ್.
ಹ್ಞೂ
ಯಾಕಂದ್ರೆ ಮನುಷ್ಯಾಗ ನೋಡಿರಿ ಜಡ್ಡು ಕಡಿಮೆ ಮಾಡ್ತೈತೆ.
ಹ್ಞೂ
ಯಾಕೆ ಜಡ್ಡು ಕಡಿಮೆ ಮಾಡ್ತೈತ್ರಿ ಅಂದ್ರೆ, ಈಗ ಏನೋ ಜಡ್ಡು ಬಂದರೂ ರಕ್ತದೊಳಗನ ಬರಬೇಕು.
ಹಾಂ ರೀ. ಹ್ಞೂ
ರಕ್ತ ಚೆಕಪ್ ಮಾಡಿದಾಗ ಇಂಥ ಜಡ್ಡು ಐತೆ ಅಂತ ಹೇಳ್ತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ
ಇದೇನು ಮಾಡ್ತೈತ್ರಿ ಅಂದ್ರೆ ರಕ್ತ ಚಾಕ್ ಕ್ಲೀನ್ ಮಾಡಿಬಿಡ್ತೈತಿ, ದಪ್ಪ ಇದ್ದ ರಕ್ತ ನೀರು ಮಾಡ್ತೈತಿ.
ಹ್ಞೂ ಅಡ್ಡಿಲ್ಲ ರೀ. ಹಾಂ, ನೀರು ಮಾಡ್ತೈತಿ,
ಆಮೇಲೆ ಹಾರ್ಟ್ ಅಟ್ಯಾಕ್ ಅಂತೂ ಬರೋದಿಲ್ಲ ಇದು.
ಬರೋದಿಲ್ಲ. ಹಾಂ
ಯಾಕಂದ್ರೆ ಹಾರ್ಟ್ ಅಟ್ಯಾಕ್ ರಕ್ತ ದಪ್ಪ ಆಗಿ ಅಲ್ಲಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಬ್ಲಾಕ್ ಆಕೈತಿ.
ಹ್ಞೂ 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 ಹ್ಞೂ
ಇದು ನೀರಾದ್ರಿಂದ ಕಿಡ್ನಿಗೂ ಈಜಿ ಆಕತಿ, ಹಾರ್ಟಿಗೂ ಈಜಿ ಆಕತಿ, ಜಡ್ಡನು ಕಡಿಮೆ ಆಕತಿ, ಲಘು ಗುಳಿಗೆ ಸ್ವಲ್ಪ ಕಡಿಮೆ ಹೋಕ್ಕವು, ಹೆಂಗೆ ಆಕತಿ.
ಹ್ಞೂ ಅಡ್ಡಿ ಇಲ್ಲ, ಭಾಳ ಹೆಲ್ಪ್ಫುಲ್ ಐತ್ರಿ ಹಂಗಾರೆ. ಹಾಂ ಹಾಂ ಅಡ್ಡಿಲ್ಲ ಸರ್, ತುಂಬ ಪರಿಣಾಮಕಾರಿಯಾಗಿದೆ ಪ್ರಾಣಾಯಾಮ ಅಂತ ನಿಮ್ಮ ಪ್ರಕಾರ ಒಟ್ಟು.
ಹಾಂ, ಭಾಳ ಪ್ರಾಣಾಯಾಮಕಾರಿ.
ಹ್ಞೂ ಅಡ್ಡಿಲ್ಲ ರೀ.
ಆಮೇಲೆ ನಿದ್ದೆ ಬರೋಬ್ಬರಿ ಆಕತಿ, ನಿದ್ದೆ ಬರ್ಲಾರ್ದವ್ರು ಟೆನ್ಷನ್ ಕಡಿಮೆ ಆಕತಿ.
ನಿದ್ದೆ ಬರಲಾರ್ದು ನಿದ್ದೆ ಬರ್ತೈತಿ. ಹಾಂ, ಡಿಪ್ರೆಷನ್ ಕಡಿಮೆ ಆಗ್ತೈತೆ.
ಮುಂಜಾನೆ ಎಂಟು ಗಂಟೆಗೆ ಏಳ್ಬೇಕಂದ್ರೆ ಏಳು ಹಂಗೆ ಚೈತನ್ಯ ಉಲ್ಲಾಸನೂ ಇರ್ತೈತಿ.
ಹುರುಪು ಚೈತನ್ಯ ಉಲ್ಲಾಸ ಜಾಸ್ತಿ ಬರ್ತೈತಿ ಇದು ಮಾಡೋದ್ರಿಂದ.
ಹಾಂ, ಮಾಡೋ ಮುಂದೆ ಸ್ವಲ್ಪ ನಿದ್ದೆ ಬರ್ತೈತೆ, ಆದ್ರೆ ಕರೆಕ್ಟ್ ಮಾಡ್ಬೇಕು.
ಹ್ಞೂ ಹ್ಞೂ ಕರೆಕ್ಟ್ ಮಾಡಬೇಕು. ಹ್ಞೂ ಅಡ್ಡಿಲ್ಲ. ಒಟ್ಟು ದಿನಕ್ಕೆ ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ kapalbhati, ಇಪ್ಪತ್ತು ನಿಮಿಷ Anuloam ವಿಲೋಮ ಎರಡೂ ಆಗ್ಬೇಕು.
ಹಾಂ ಹಾಂ, ಅದು ಇಪ್ಪತ್ತು ನಿಮಿಷ, ಅದು ಇಪ್ಪತ್ತು ಮಾಡ್ಬೇಕು.
ಖಾಲಿ ಹೊಟ್ಟೆಲೇ ಮಾಡ್ಬೇಕು ರೀ. ಬೆಳಗ್ಗೆರ ಮಾಡಿರಿ, ರಾತ್ರಿ ಮಾಡಿ ನಿಮ್ಗೆ ಬಿಟ್ಟಿದ್ದು ಒಟ್ಟು.
ಹಾಂ
ಹ್ಞೂ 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 ಬೆಳಿಗ್ಗೆ ಮಾಡೋದು ಭಾಳ ಶ್ರೇಷ್ಠ ಅನ್ನಿಸ್ತೈತೆ ರೀ ಆಲ್ಮೋಸ್ಟ್.
ಹಾಂ, ಬೆಳಗ್ಗೆ ಮಾಡಿರಿ, ಇಲ್ಲ ಮಧ್ಯಾಹ್ನ ಊಟಕ್ಕಿಂತ ಮೊದಲು ಮಾಡಿರಿ.
ಹ್ಞೂ
ಆಮೇಲೆ ಆವಾಗ ಊಟ ಮಾಡಿರಿ ಐದು ನಿಮಿಷಕ್ಕೆ.
ಹ್ಞೂ
ನೈಟ್ ಊಟಕ್ಕಿಂತ ಮೊದಲು ಮಾಡಿ ಐದು ನಿಮಿಷಕ್ಕೆ ಊಟನೂ ಮಾಡ್ಬೋದು.
ಹ್ಞೂ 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 ಬಿಫೋರ್ ಮಾಡಿ ಮಾಡ್ಬೋದು.
ಅದಕ್ಕಿಂತ ಮೊದ್ಲು, ಊಟಕ್ಕಿಂತ ಮೊದ್ಲು ಐದು ನಿಮಿಷ ಮಾಡ್ಬೋದು.
ಓಕೆ. ಹ್ಞೂ
ಮುಂಜಾನೆ ಒಬ್ಬೊಬ್ರಿಗೆ ಟೈಮ್ ಸಿಗಂಗಿಲ್ಲ. ಇದ್ರೊಳಗೆ ಆಸನಗಳು ಅವು ಇವು ಎಲ್ಲ ಕೂಡಿ ಮಾಡಿದ್ರೆ ಕೆಲಸ ಬಿಟ್ಟು ಟೈಮ್ ಸಿಗೋದು, ಕೆಲಸಕ್ಕೆ ಟೈಮ್ ಸಿಗಂಗಿಲ್ಲ.
ಹ್ಞೂ ಹಾಂ ಹೌದು ರೀ.
ಹಿಂಗಾಗಿ ಇವು ಎರಡು ಇಂಪಾರ್ಟೆಂಟ್ ಮಾಡಿದ್ರೆ ಇವು ಎರಡರೊಳಗೆ ಎಲ್ಲ ಕವರ್ ಆಕ್ಕವು.
ಹ್ಞೂ
ಆಮೇಲೆ ಮುಂಜಾನೆ ಅದು ಹತ್ತು ನಿಮಿಷ, ಅದು ಹತ್ತು ನಿಮಿಷ, ಇಲ್ಲ ಸಂಜೆ ಮುಂದೆ ಅದು ಹತ್ತು ನಿಮಿಷ, ಅದು ಹತ್ತು ನಿಮಿಷ ಅಂದರೆ ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಆಕತಿ.
ಹಾಂ ಹ್ಞೂ ಹ್ಞೂ
ಒಮ್ಮೆ ಮಾಡೋಕ್ಕೂ ಬೇಸರ ಆಕತಿ.
ಓಕೆ. ಹಾಂ, ಆಗ ಆಧ್ಯಾತ್ಮಿಕದ್ರೊಳಗೆ ಏನು ಬದಲಾವಣೆ ಆಗ್ಬೋದು? ಇದು ಭೌತಿಕ ಶರೀರ ಬಗ್ಗೆ ಆಯ್ತು.
ಹ್ಞೂ
ನಮ್ಮ ಶರೀರದೊಳಗೆ ಚಕ್ರಗಳು ಕೂಡ ಇರ್ತಾವಂತಾರೆ, ಇದು ಪ್ರಾಣಾಯಾಮದಿಂದ ಅದಕ್ಕೇನು ಲಾಭ ಐತ್ರಿ?
ಚಕ್ರಗಳು ಶುದ್ಧಿ ಆಗ್ಬೋದು ರೀ. ಯಾಕಂದ್ರೆ ಎಲ್ಲ ಮನಸ್ಸು ಏಕಾಂತ ಆಕತ್ತಲ್ಲ ರೀ, ಏಕಾಂತತೆ ಬರ್ತೈತೆ.
ಚಕ್ರಗಳು ಶುದ್ಧ ಆಗ್ತಾವೆ. ಹ್ಞೂ ಆ್ಯಕ್ಟಿವ್ ಆಕ್ಕಾವಂತೀರ. ಹ್ಞೂ ಏಕಾಗ್ರತೆ ಬರ್ತೈತೆ ರೀ ಅದಕ್ಕೆ. ಹಾಂ
ಆಮೇಲೆ ಟೆನ್ಷನ್ ಸಿಟ್ಟು ಕಡಿಮೆ ಆಕತಿ.
ಹಾಂ ಹಾಂ ಹಾಂ
ಕಣ್ಣು ಅಂದ್ರೆ ಏನು ಮಾಡಬೇಕು ಏನಿಲ್ಲ ಉಳ್ಕಿದ್ದು ವಿಚಾರ ಮಾಡೋದು ಬಿಟ್ಟು ಯಾಕೆ ತಲೆ ಕೆಡಿಸ್ಬೇಕು, ಹಿಂಗೆ ಮಾಡ್ಯಾರ ನಾವು ಹಿಂಗೆ ಹಿಂಗೆ ಮಾಡ್ಯಾರ ನಾವು ಏನು ಮಾಡ್ಬೇಕು ಮಾಡ್ಯಾರ ಯಾಕತ್ತಲ್ಲ, ಯಾಕೆ ಹೆಂಗೆ ಆಕತಿ.
ಹ್ಞೂ ಹೌದು ರೀ. ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಅಂದ್ರೆ ಜಡ್ ಬಂದು ಏನಪ್ಪ ಬರೀ ಟೆನ್ಷನ್, ಜಡ್ಡು ಕಡಿಮೆ ಆಗವಲ್ದು, ಶಕ್ತಿ ಇಲ್ದಂಗೆ ಆತ, ಮುಂದೆ ನಮ್ದು ಗತಿ ಏನು ಅನ್ನೋಂಗೆ ಆಕತಿ.
ಹ್ಞೂ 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 ಓಕೆ. ಹಾಂ, ಅಡ್ಡಿಲ್ಲ ರೀ.
ಇವೆಲ್ಲ ಹೋಗ್ಬಿಡ್ತಾವೆ, ಆರಾಮ ಅಡ್ಡಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಂಬತ್ತೊಂಬತ್ತು ವರ್ಷದ ಮಟನೂ ಅಡ್ಡಾಡ್ಬೋದು ಪ್ರಾಣಾಯಾಮ.
ಅಡ್ಡಾಡ್ಬೋದು. ಒಟ್ಟು ಒಳಗಡೆ ಇರುವಂಥ ನಮ್ಮ ಎಲ್ಲ ಅಂಗಾಂಗಗಳು ಹೊಸವಾಗ್ಬಿಡ್ತಾವೆ ಅಂತ ನೀವು ಅಂತೀರಿ ಪ್ರಾಣಾಯಾಮ ಮಾಡೋದ್ರಿಂದ.
ಹಾಂ, ಹೊಸವು ಆಕ್ಕವು, ಹಾಂ, ಹೊಸವು ಆಕ್ಕವು.
ಹ್ಞೂ ಆತಲ್ರಿ ಹಂಗಿದ್ರೆ. ಸೊ ಈ ಪ್ರಾಣಾಯಾಮದ ಬಗ್ಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.
ಧನ್ಯವಾದ.
ನಮಸ್ತೆ.